Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ವಿಶೇಷವಾಗಿ ಬಿಜಾಪುರನ ಅಂದರೆ ವಿಜಯಪುರವನ್ನು ಬಿಟ್ಟು ನಾವು ಹೊರಟಾಗ ತೆಗೆದಂಥ ಹಿಂದಿನ ದಿನದ ಮೀನ್ಸ್ ಆ ಹೊರಟ ದಿನದ vlog ಆಗಿರುತ್ತೆ. ಹಿಂದಿನ ದಿನ ನಾವು ಹೊರಡೋ ಹಿಂದಿನ ದಿನ ಸೋಮವಾರದಂತೂ ಸ್ವಲ್ಪ ಆಚೆ ಈಚೆ ಎಲ್ಲ ಸುತ್ತಾಡೋಣ, ಏನಿದೆ ವಿಜಯಪುರದಲ್ಲಿ ಇರುವಂಥ ಒಳ್ಳೊಳ್ಳೆ ಜಾಗಗಳೇನು, ಏನು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಒಂದು ಊರಲ್ಲೂ ಪ್ರತಿಯೊಂದು ಊರಲ್ಲೂ ಒಂದೊಂದು ವಿಶೇಷತೆಗಳಿರುತ್ತೆ. ಅದೇ ರೀತಿ ಇಲ್ಲೇನು ಅಂತ ನೋಡ್ತಾ ಹೋದ್ವಿ. ಹಾಗೆ ಒಂದು ಹೋಟೆಲ್ಗೂ ಹೋದ್ವಿ. ಹಳ್ಳಿ ಮನೆ ಅಂತ ಊಟನೂ ತುಂಬ ಚೆನ್ನಾಗಿತ್ತು, ಹಳ್ಳಿ ಊಟನೇ ಸಿಕ್ತು, ಮಾಡ್ಕೊಂಡು ಬಂದ್ವಿ. ವಿಜಯಪುರಕ್ಕೆ ಹೋಗಿ ನಮ್ಮ ಸಿದ್ದೇಶ್ವರ ಸ್ವಾಮಿಗಳ ದರ್ಶನ ಮಾಡದೇ ಇದ್ದರೆ ಹೇಗೆ? ಇತ್ತೀಚೆಗಷ್ಟೇ ನಮ್ಮ ನಗಲಿ ಹೋಗಿರುವಂಥ ಸಿದ್ದೇಶ್ವರ ಸ್ವಾಮಿಗಳು ಅವರು ವಾಸ ಮಾಡ್ತಿದ್ದಂಥ ಜಾಗ, ಆ ನೆಲ, ಆ ಭೂಮಿ ಏನೋ ಗೊತ್ತಾ, ಆ ಚಪ್ಪಲಿ ಹಾಕ್ಕೊಂಡು ಆ ಜಾಗದಲ್ಲಿ ಹೋಗ್ತಾ ಇದ್ದರೆ ಏನೋ ತಪ್ಪು ಮಾಡಿರೋವಂಥ ಪಾಪ ಪ್ರಜ್ಞೆ ಕಾಡ್ತಾಯಿತ್ತು. ಯಾಕಂದರೆ ಆ ಎಲ್ಲ ಜಾಗದಲ್ಲಿ ಸಿದ್ದೇಶ್ವರ ಶ್ರೀಗಳು ಓಡಾಡಿ ಓಡಾಡಿರೋ ಜಾಗ, ಇಡೀ ವಾತಾವರಣವನ್ನು ಒಂದು ಚಿಕ್ಕ ಮಗುವಿನ ರೀತಿ ಕಾಲಿಗೆ ಒಂದು ಹವಾಯಿ ಸ್ಲಿಪ್ಪರ್ ಹಾಕ್ಕೊಂಡು ಎಲ್ಲ ಕಡೆ ತಾನು ಓಡಾಡ್ತಾಯಿದ್ರು. ಹಾಗೆ ಚಿಕ್ಕ ಹುಡುಗನ ರೀತಿ ಎಲ್ಲವನ್ನು ಸ್ವಚ್ಛ ಮಾಡೋದ್ರಲ್ಲಿ ತಾನೇ ತೊಡಗಿಸ್ಕೊಳ್ತಾಯಿದ್ರು. ಅವರ ಇತಿಹಾಸ ತಿಳಿತಾ ಹೋದರೆ ತುಂಬ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರುವಂಥ ಹುಡುಗ, ಚಿಕ್ಕಂದಿನಿಂದಲೇ ಒಂದು ಬುದ್ಧನ ಜೀವನ ಶೈಲಿಯನ್ನು ಒಪ್ಕೊಂಡು ನಾನು ಈ ರೀತಿ ಏನಾದರೂ ಒಂದು ಸೇವೆನ ಮಾಡಬೇಕು ಅಂತ ಹೇಳಿ ಬಂದು ಮಠ ಸೇರಿದಂಥ ಹುಡುಗ. ಇಡೀ ನಮ್ಮ ಭಾರತಕ್ಕೆ ಹಾಗೆ ವಿದೇಶದಲ್ಲಿರೋ ಕೂಡ ಶ್ರೀ ಈ ಶ್ರೀಗಳ ಒಂದು ಫಾಲೋವರ್ಸ್ ಅಂದರೆ ಅನುಯಾಯಿಗಳಿದ್ದಾರೆ. ಅಂತಹ ಒಂದು ಪುಣ್ಯಾತ್ಮ. ಹೇಳ್ತಾಯಿದ್ರು, ಆ ಭಕ್ತಾದಿಗಳು ಬಂದಾಗ ದೇಣಿಗೆ ಅಂತ ಕೊಡ್ತಾರೆ. ಎಲ್ಲ ಕಡೆ ಮಠಗಳಲ್ಲೂ ಅಷ್ಟೇ, ಬಂದಾಗ ದೇಣಿಗೆ ಅಂತ ಕೊಡ್ತಾರೆ. ಆ ದೇಣಿಗೆ ಇಸ್ಕೋಬಾರ್ದು, ಅದನ್ನು ಮುಟ್ಟಬಾರ್ದು ಅನ್ನೋ ಸಲುವಾಗಿ ಅವರು ಜೇಬೇ ಹೊಲಿಸ್ತಾ ಇರಲಿಲ್ಲ. ಅಂದರೆ ಕಿಶೆ ಇಲ್ಲ ಅಂತ ಹೇಳ್ತಿದ್ರು. ಕಿಶೆ ಅಂದರೆ ಜೇಬಿಲ್ಲ. ಅವರು ಜೇಬಿಲ್ಲದ ಅಂಗಿಯನ್ನು ತೊಡ್ತಾಯಿದ್ರು. ಒಂದು ಬಿಳಿ ಪಂಚೆ, ಒಂದು ಬಿಳಿ ಶರ್ಟು, ಅದು ಜೇಬಿಲ್ಲದ್ದು ಜುಬ್ಬದ ರೀತಿ. ಅಷ್ಟು ಬಿಟ್ಟರೆ ಸಿದ್ದೇಶ್ವರ ಶ್ರೀಗಳ ಆಸ್ತಿ ಅಂದರೆ ಒಂದು ಕನ್ನಡಕ ಇಷ್ಟೇ. ಅಷ್ಟು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವು ಆ ಪುಣ್ಯಾತ್ಮನ ರೂಮ್ ಇದು. ಕೆಳಗಡೆ ಅವರು ಅಲ್ಲಿ ವಾಸವಾಗಿದ್ದರು. ಈ ಜಾಗದಲ್ಲೆಲ್ಲ ವಾಕ್ ಮಾಡ್ತಾಯಿದ್ರು. ಈ ಆವರಣ ನೋಡಿದ್ರೆ ಶ್ರೀಗಳು ತೀರ್ಕೊಂಡು ಹೋದಾಗ, ನಮ್ಮ ನಗಲಿ ಹೋದಾಗ ಇದೇ ಜಾಗದಲ್ಲಿ ಅವರ ದೇಹವನ್ನು ಸಾರ್ವಜನಿಕರಿಗೆ ಒಂದು ಪ್ರ ಮೀನ್ಸ್ ಅವರ ಒಂದು ದರ್ಶನ ಪಡೀಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ಸ್ಥಳ. ಎಲ್ರಿಗೂ ಇದ್ರ ಬಗ್ಗೆ ಗೊತ್ತಿರುತ್ತೆ. ನಾವು ಅದನ್ನೆಲ್ಲ ನೋಡುವಾಗ ಒಂದು ಮೈ ಒಂದು ರೋಮಾಂಚನಗೊಳ್ತಾ ಇತ್ತು. ಅಂದರೆ ನಿಜವಾಗ್ಲೂ ಈ ಜಾಗ ನೋಡ್ತಾ ಇದ್ದೀವ ಅನಿಸ್ತಾ ಇತ್ತು. ಆದರೆ ವಿಪರ್ಯಾಸ, ಅವರಿದ್ದಾಗ ಹೋಗಬೇಕಿತ್ತು. ಇಷ್ಟೆಲ್ಲ ದೊಡ್ಡದಾಗಿ ನಾನು ಇಲ್ಲಿ ಕುತ್ಕೊಂಡು ಮಾತಾಡೋದಲ್ಲ, ಅವರಿದ್ದಾಗ ಅವರ ದರ್ಶನ ಮಾಡೇ ಇಲ್ಲ, ಅವ್ರನ್ನ ನಾನು ನೋಡೇ ಇಲ್ಲ. ಇದನ್ನು ಹೇಳೋಕ್ಕೂ ತುಂಬ ನೋವಾಗತ್ತೆ. ಆದರೆ ಇವತ್ತು ಪ್ರತಿ ಅಲ್ಲಿರುವಂಥ ಒಂದೊಂದು ಗಿಡಗಳು ಮರಗಳು ಕೂಡ ಸಿದ್ದೇಶ್ವರ ಶ್ರೀಗಳ ಒಂದು ಕಥೆಯನ್ನು ಹೇಳ್ತಾ ಇದೆ ಅಂತ ಅನಿಸ್ತಾ ಇತ್ತು. ಅಲ್ಲೇ ಮುಂದಕ್ಕೆ ಹೋದರೆ ಅನ್ನದಾಸೋಹ ನಡೀತಾ ಇತ್ತು. ಅಂದರೆ ಯಾವಾಗಲೂ ಪ್ರತಿನಿತ್ಯ ಅಲ್ಲಿ ಊಟ ಇರುತ್ತೆ. ತಟ್ಟೆಗಳನ್ನು ಎಷ್ಟು ಒಪ್ಪವಾಗಿ ಜೋಡಿಸಿದ್ದಾರೆ ಅಂತ ನೀವೇ ನೋಡಿ. ಅಂದರೆ ಅವ್ರವ್ರ ತಟ್ಟೆ ಊಟ ಮಾಡಿರೋಂಥ ತಾಟ್ ಥಾಟ್ ಅಂತ ಆ ಕಡೆ ಹೇಳ್ತಾರೆ. ತಟ್ಟೆಯನ್ನು ನಾವೇ ತೊಳೆದು ನಾವು ಇಟ್ಟು ಬರಬೇಕು. ಏನಾಗಿದೆ ಅಡುಗೆ ಅಂತ ಕೇಳಿದ್ವಿ. ಅಜ್ಜಿ ಶೀರಾ ಅಂದರು. ಅಂದರೆ ಕೇಸರಿ ಬಾತ್ ರೆಡಿ ಇದೆ, ಅನ್ನ ಇದೆ ಅಂತೆಲ್ಲ ಹೇಳ್ತಾಯಿದ್ರು. ತಾಟ್ ಅಲ್ಲಿದೆ ತೊಗೊಳ್ರಿ ಅಂದರು. ನಮ್ಮದು ಆಲ್ರೆಡಿ ತಿಂಡಿ ಸಮಯ ಅದು ಆಗೋಗಿತ್ತಲ್ವ, ನಾವೇನು ತಿನ್ನಲಿಲ್ಲ. ಬಟ್ ಅಜ್ಜಿನ ಮಾತಾಡಿಸ್ಕೊಂಡು ಹಾಗೆ ಈ ವಾತಾವರಣನ ಒಮ್ಮೆ ನೋಡ್ತಾ ಇದ್ದೀವಿ. ಏನಿದೆ ಇದರಲ್ಲಿ ಅಂತ ನಿಮಗೆ ಅನಿಸಿದ್ರೆ, ನನಗಂತೂ ಹೇಳಿದ್ನಲ್ಲ ನೋಡಿ, ಪಕ್ಷಿಗಳಿಗೆ ನೀರು ಕ ಹಾಕಿ ಇಟ್ಟಿದ್ದಾರೆ. ಅಲ್ಲಿರೋ ಪ್ರತಿಯೊಂದು ಗಿಡ ಮರಗಳು ಸಿದ್ದೇಶ್ವರ ಶ್ರೀಗಳ ಹೇ ಕಥೆನ ಹೇಳ್ತಾ ಇದೇನೋ ಅಂತ ಅನಿಸ್ತಾ ಇತ್ತು ನನಗೆ. ಇವರೇ ಶ್ರೀಗಳು, ಗೊತ್ತಿಲ್ಲದಿರೋರಿಗೆ ಹೇಳ್ತಾ ಇದ್ದೀನಿ, ಅವ್ರು ಯಾರಿಗೆ ಗೊತ್ತಿಲ್ಲ. ಇದಿಷ್ಟು ಶ್ರೀಗಳು ತಮ್ಮ ಕೈಯಾರೆ ಬರೆದಂಥ ಅಷ್ಟು ಕತೆಗಳು, ಪುಸ್ತಕಗಳು. ನಾನು ಕೂಡ ಒಂದು ಪುಸ್ತಕನ ತೊಗೊಂಡು ಬಂದೆ. ನನಗೂ ಸ್ವಲ್ಪ ಪುಸ್ತಕನ ಕೊಂಡ್ಕೊಳ್ಳೋ ಹುಚ್ಚಿದೆ. ಆದರೆ ಅಲ್ಲಿದ್ದ ರಾಶಿ ರಾಶಿ ಪುಸ್ತಕ ನೋಡ್ತಾ ಇದ್ದರೆ ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅಂತ ಅನಿಸ್ತಾ ಇತ್ತು. ಆದರೆ ಅವರ ಜೀವನ ನಮಗೂ ಆದರ್ಶ ಆಗಬೇಕಲ್ವ. ಆ ಆದರ್ಶವಾಗಿರುವಂಥ ಒಂದು ಪುಸ್ತಕ ಆ ಶ್ರೀಗಳು ಬರೆದಿದ್ರು. ಆ ಪುಸ್ತಕ ನಾನು ಎತ್ಕೊಂಡು ಬಂದೆ. ಹಾಗೆ ಕ್ರಿಯಾಗಟ್ಟಿ ಕೂಡ ಇತ್ತು, ಅದನ್ನು ತೊಗೊಂಡು ಬಂದೆ. ಹಾಗೆ ಇದು ಶ್ರೀ ಸಿದ್ದೇಶ್ವರ ದೇವಾಲಯ ಅಂತ ಊರ ಮಧ್ಯದಲ್ಲಿ ಇರುವಂಥ ಒಂದು ದೇವಸ್ಥಾನ. ನಾವು ಸಿದ್ದೇಶ್ವರ ಸ್ವಾಮಿಗಳ ಮಠನ ನೋಡಿಕೊಂಡು ನೇರವಾಗಿ ಗೋಲ್ ಗುಂಬಜ್ ಕಡೆಗೆ ಹೊರಟ್ವಿ. ಹೌದು, ಗೋಲ್ ಗುಂಬಜ್ ಗೋಲ್ ಗುಂಬಜ್ ಮೊಹಮ್ಮದ್ ಆದಿಲ್ ಶಾ ಏಳನೇ, ಬಿಜಾಪುರದ ಏಳನೇ ಮೊಹಮ್ಮದ್ ಆದಿಲ್ ಶಾನ ಸಮಾಧಿ. ಓಕೆ, ಅದಾದಮೇಲೆ ಮಾತಾಡ್ತೀನಿ. ಇದಿಷ್ಟು ಗಾಂಧಿ ಬಜಾರ್, ಬಿಜಾಪುರದಲ್ಲಿರುವಂಥ ಗಾಂಧಿ ಬಜಾರ್. ಎಲ್ಲೂ ನಾವು ಹೇಳಿ ಇಳಿದ್ಬಿಟ್ಟು ಏನೂ ನೋಡ್ಲಿಕ್ಕೆ ಆಗದೇ ಇದ್ರೂ ನಮ್ಮ ಸಂಗೀತ ಅವರಿದ್ದಾರಲ್ಲ, ಇಳಕಲ್ ಸಂಗೀತ ಅವರು, ಅವರು ಇಲ್ಲೇ ವಾಸ ಮಾಡ್ತಿರೋದ್ರಿಂದ ಅವ್ರಿಗೆ ಗಲ್ಲಿ ಗಲ್ಲಿಯು ತುಂಬ ಚಿರಪರಿಚಿತ. ಅವ್ರು ನಮಗೆ ಗೈಡ್ ಮಾಡ್ತಾನೇ ಇದ್ದರು, ಇದು ಆ ಜಾಗ, ಇದು ಈ ಜಾಗ, ಮೇಡಮ್ ನೋಡ್ತಾ ಬನ್ನಿ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ, ದೇವಸ್ಥಾನ ಇದೆ ನೋಡಿ, ಸರ್ಕಲ್ ಇದೆ ನೋಡಿ ಅಂತ. ಸೊ ನಾವು ಹಾಗೆ ಕವರ್ ಮಾಡ್ಕೋತಾ ಬಂದ್ವಿ. ಇನ್ನೊಂದು ವಿಶೇಷತೆ ಬಿಜಾಪುರದ ಬಗ್ಗೆ ನಾನು ಹೇಳಲೇಬೇಕು. ಪ್ರತಿಯೊಬ್ಬ ವೀಕ್ಷಕರು ಇಲ್ಲೇನು ನೋಡ್ತಾ ಇದ್ದೀರೋ ನಿಮಗೂ ಕೂಡ ಆಶ್ಚರ್ಯ ಅನಿಸುತ್ತೆ. ಅಕಸ್ಮಾತ್ ನಿಮ್ಮೂರಲ್ಲೂ ಈ ಒಂದು ಆಚರಣೆ ಇದ್ದರೆ ನೀವು ತಿಳಿಸಿ. ಯಾಕಂದ್ರೆ ನನಗಿದು ತುಂಬ ವಿಶೇಷ ಅನಿಸಿತ್ತು, ತುಂಬ ಚೆನ್ನಾಗಿ ಅನಿಸ್ತು. ಏನು ಗೊತ್ತಾ, ಈಗ ಮೇಲೆ ಒಂದು ಶಾಮಿಯಾನದ ರೀತಿಯಲ್ಲಿ ಹಸಿರು ಬಟ್ಟೆನ ಹಾಕಿದ್ದಾರೆ. ಹಸಿರು ಸ್ವಲ್ಪ ತಂಪು, ಅದು ಟೆಂಪ್ರೇಚರ್ನ ಇಟ್ಕೊಳ್ಳುತ್ತೆ, ನಮಗೆ ಕೆಳಗಡೆ ತಾಗಲ್ಲ. ಇದೇನೆಂದರೆ ಪ್ರತಿ ಸಿಗ್ನಲ್ ಹತ್ರ ಸಿಗ್ನಲಲ್ಲಿ ಕಾಯುವಂಥ ವೆಹಿಕಲ್ಸಿಗೋಸ್ಕರ ಮಾಡಿರುವಂಥ ಒಂದು ಶಾಮಿಯಾನ. ಈ ಕಡೆಯಿಂದ ಇಲ್ಲಿ ಹಾಕಿದಾರೆ ಈ ಒಂದು ಶಾ ಪರ್ದೆನ. ಇದೇ ರೀತಿ ಒಂಚೂರು ಮುಂದಕ್ಕೆ ಹೋಗಿ ಈ ಸರ್ಕಲಲ್ಲಿ ನೋಡಿ ನೀವು, ನಾವು ಮುಂದೆ ಹೋದ ತಕ್ಷಣ ಅಲ್ಲೂ ಕೂಡ ಇದೇ ರೀತಿ ಆ ಕಡೆಯಿಂದ ಬರುವಂಥ ವೆಹಿಕಲ್ಸ್ ಮೇಲೆ ಬಿಸಿಲು ಬೀಳ್ದಂದರೆ ಟೂ ವೀಲರ್ಸಲ್ಲಿ ತುಂಬ ಬೇಸಿಗೆ ಬೇಸಿಗೆಯ ಈ ಬಿರು ಬಿಸಿಲು ತುಂಬ ಶಾಖ ಇದೆ, ಅದು ತಾಗದೇ ಇರಬಾರ್ದು ಇರಬೇಕು ಅಂತ ಹೇಳಿ ನೋಡಿ ಇಲ್ಲೂ ಹಾಕಿದ್ದಾರೆ. ಇದು ನನಗೆ ತುಂಬ ವಿಶೇಷ ಅನಿಸ್ತು. ಆ ಊರಲ್ಲಿ ಯಾವುದೇ ಕ್ರಾಸ್ಗೆ ಹೋದರೂ ಮೊದಲಿಗೆ ನಾನು ಅಂದ್ಕೊಂಡಿದ್ದು ಏನೋ ಒಂದು ವಿಶೇ ಮೀನ್ಸ್ ಕಾರ್ಯಕ್ರಮ ಇದೆ, ಅದಕ್ಕೆ ಏನೋ ಹಾಕಿದ್ದಾರೆ ಅಂತ. ಆದರೆ ಆಮೇಲೆ ಗೊತ್ತಾಯಿತು, ನಮ್ಮ ಮನೆಯವ್ರು ಹೇಳಿದ್ರು ಇಲ್ಲ ಇಲ್ಲ ಸಿಗ್ನಲ್ ಹತ್ರನೇ ಹಾಕಿದ್ದಾರೆ ಪ್ರತಿ ಸ ಪ್ರತಿ ಜಾಗದಲ್ಲೂ ನೋಡು ಅಂತ. ಆಮೇಲೆ ಗೊತ್ತಾಯಿತು ಇದು ಎಂಥ ಯೋಚನೆ ಅಲ್ವಾ, ತುಂಬ ಚೆನ್ನಾಗಿ ಅನಿಸ್ತು. ಯಾಕಂದರೆ ಸಿಗ್ನಲಲ್ಲಿ ನಿಂತಾಗ ಟೂ ವೀಲರ್ ಇರೋರಿಗೆ ಗೊತ್ತು ಅದ್ರ ಕಷ್ಟ. ಫೋರ್ ವೀಲರ್ ಆದರೆ ಎ ಸಿ ಹಾಕ್ಕೊಂಡು ಹೇಗೋ ಟೈಮ್ ಪಾಸ್ ಮಾಡ್ತಾರೆ ಒಳಗಡೆ, ಬಟ್ ಬಿಸಿಲಲ್ಲಿ ನಿಂತ್ಕೊಳ್ಳೋ ಕಷ್ಟ ಇದೆಯಲ್ಲ. ತುಂಬ ಒಳ್ಳೆಯ ಯೋಚನೆ. ನೋಡೋಣ ಎಲ್ಲೆಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದಾರೆ, ನೀವು ಕಮೆಂಟ್ ಮಾಡಿದ್ರೆ ನನಗೂ ಗೊತ್ತಾಗುತ್ತೆ, ನಾನಂತೂ ಎಲ್ಲೂ ನೋಡಿಲ್ಲ. ಹಾಗೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಗೋಲ್ ಗುಂಬಜ್ ತಲುಪಿದ್ವಿ. ಗೋಲ್ ಗುಂಬಜ್ ತಲುಪಿದಾಗ ಅಂದರೆ ನಮ್ಮ ಸಂಗೀತ ಅವರ ಒಂದು ತುಂಬಾ ಇನ್ಸಿಸ್ಟ್ ಮಾಡ್ತಾಯಿದ್ರು, ಮೇಡಮ್ ಗೋಲ್ ಗುಂಬಜ್ ನೋಡ್ಕೊಂಡು ಹೋಗ್ರಿ, ತುಂಬ ಚೆನ್ನಾಗಿದೆ, ಅಟ್ಲೀಸ್ಟ್ ನಮ್ಮ ವೀಕ್ಷಕರಿಗೆ ತೋರಿಸೋಣ ಅಂತ. ಎಕ್ಸಾಕ್ಟ್ಲಿ ಹೌದು, ನಿಮ್ಮೆಲ್ರಿಗೂ ತೋರಿಸ್ಬೇಕು, ಅದಕ್ಕೋಸ್ಕರನೇ ಗೋಲ್ ಗುಂಬಜಿಗೆ ಬಂದಿದ್ದು ಅಷ್ಟೇ. ನನಗೆ ಯಾವ ಒಂದು ಎಳ್ಳಷ್ಟು ಆಸಕ್ತಿ ಇರಲಿಲ್ಲ ಈ ಗೋಲ್ ಗುಂಬಜ್ ನೋಡಲಿಕ್ಕೆ. ಮೊಹಮ್ಮದ್ ಆದಿಲ್ ಶಾ, ಏಳನೇ ಮೊಹಮ್ಮದ್ ಆದಿಲ್ ಶಾನ ಸಮಾಧಿಯೇ ಗೋಲ್ ಗುಂಬಜ್. ವಿಜಯಪುರ ಅಂದರೆ ಬಿಜಾಪುರ, ಬಿಜಾಪುರದಲ್ಲಿ ಆ ಮೊಹಮ್ಮದ್ ಆದಿಲ್ ಶಾನ ಸಮಾಧಿಯ ಮೇಲೆ ಕಟ್ಟಿರುವಂಥ ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡ ಗುಂಬಜ್ ಇದು. ಸೊ ಇವರು ಸಂಗೀತ ಅವರ ದೊಡ್ಡ ಮಗಳು, ಹಾಗೆ ಪುಟ್ಟವಳನ್ನ ಕೈಯಲ್ಲಿ ಎತ್ಕೊಂಡಿದ್ರು. ಈ ಟೆಂಪ್ರೇಚರ್ ಹೇಗಿತ್ತು ಅಂದರೆ, ನನಗೆ ಆಲ್ರೆಡಿ ಸ್ಕಿನ್ ಅಲರ್ಜಿ, ಸನ್ಬರ್ನ್ ಆಗ್ತಾ ಇದೆ ನನಗೆ, ಆದರೂ ಇದನ್ನು ನೋಡ್ಕೊಂಡು ಹೋಗಲೇಬೇಕು ಅಂತ ಬಂದಂಗಾಯಿತು. ಹಾಗೆ ಸಂಗೀತ ಪುಟ್ಟ ಮಗುನ ಕರ್ಕೊಂಡು ಪಾಪ ಅವ್ರು ಬಂದಿದ್ದು, ನಾವು ಎಷ್ಟು ಹೇಳಿದ್ವಿ ಬೇಡ ನಾವು ಹೋಗಿ ಬರ್ತೀವಿ ಅಂತ. ಅವ್ರಿಗೇನು ಅವರ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಅವ್ರು ಹೇಗೆ ನೋಡಿ ಕಳಿಸ್ತಲ್ಲ, ಹಾಗೆ ಬಿಜಾಪುರಕ್ಕೆ ಹೋಗಿದ್ದೀವಿ ಅಂದರೆ ಸಂಗೀತ ಅವರ ಮನೆಗೆ ಹೋದಂಗೆ ಸಂಗೀತ ಎಲ್ಲೂ ನಮ್ಮನ್ನು ಪಾಪ ಬಿಡಲೇ ಇಲ್ಲ, ಜೊತೆಗೆ ಬಂದು ನಮಗೆಲ್ಲದನ್ನು ತೋರಿಸಿ ಮಾಡಿ ಆ ಮಗುನ ಎತ್ಕೊಂಡು ನಮ್ಮನ್ನು ಬೀಳ್ಕೊಟ್ರು. ಆ ಪ್ರೀತಿಗೆ ಸದಾ ಚಿರಋಣಿ. ಹಾಗೆ ಸಂಗೀತ ಅವರ ಮನೆಯಲ್ಲಿ ಕೊನೆಯದಾಗಿ ಬಿಜಾಪುರದಲ್ಲಿ ಊಟ ಮಾಡಿ ಒಳ್ಳೆ ಅದ್ಭುತವಾದ ಉತ್ತರ ಕರ್ನಾಟಕದ ಊಟ ಮುಗಿಸಿ ನಾವು ಅಲ್ಲಿಂದ ಹೊರಟ್ವಿ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ.
ಗೋಲ್ ಗುಂಬಜ್ ನೋಡಲಿಕ್ಕೆ ನನಗೆ ಆಸಕ್ತಿ ಇರಲಿಲ್ಲ ಅಂತ ಹೇಳಿದೆ. ಹೌದು, ಒಳಗಡೆ ಹೋದಂಗೆ ನಿಮಗೆ ಎಲ್ಲದು ನೋಡ್ಲಿಕ್ಕೆ ಸಿಗೋದು ಇದು ನಮ್ಮ ಹಿಂದೂ ಶೈಲಿಯಲ್ಲಂತೂ ಇಲ್ಲ. ಹಾಗಂತ ನಮ್ಮ ಸನಾತನ ಧರ್ಮ ಭಾರತ, ನಾವು ಹಿಂದೂ ಒಂದು ಜನ್ಮಭೂಮಿ, ನಮ್ಮ ಒಂದು ಧರ್ಮವನ್ನು ನಾವು ತುಂಬ ಎಲ್ಲರೂ ಅಷ್ಟೇ ಅವ್ರವ್ರ ಧರ್ಮನ ತುಂಬ ಇದು ಮಾಡಿ ತುಂಬಾ ಆರಾಧಿಸ್ತಾರೆ, ತುಂಬ ಪ್ರೀತಿಸ್ತಾರೆ. ಹೌದು, ಒಪ್ಕೋತೀನಿ. ಇಲ್ಲಿ ಏನಾಗುತ್ತೆ, ಹಿಸ್ಟ್ರಿನ ತಿಳ್ಕೊಳ್ತಾ ಬಂದಾಗ ನಾವು ಉಲ್ಟಾ ಓದ್ಕೊಂಡು ಬಂದಿದ್ದೀವಿ. ನಮ್ಮ ಜನ್ರೇಷನ್ನವ್ರು, ನಾನು ಹಿಂದಿನ ಹಿಂದೆ ಕೂಡ ಒಂದು ಸಲ ಹೇಳಿದ್ದೆ, ನಮ್ಮ ಜನ್ರೇಷನ್ನವರು ನಾವೇನು ಓದ್ಕೊಂಡು ಬಂದ್ವಿ ಅಂದರೆ ತುಂಬ ವೈಭವೀಕರಿಸಿ ನಮಗೆ ಈ ಮೊಹಮ್ಮದ್ಗಳ ಬದ್ ಬಗ್ಗೆ, ಗಾಜಿಗಳ ಬಗ್ಗೆ, ಸುಲ್ತಾನರ ಬಗ್ಗೆ, ಮೊಘಲರ ಬಗ್ಗೆ ನಮಗೆ ಹೇಳ್ತಾ ಬಂದರು ಅವರು. ಹಾ ಗ್ರೇಟ್, ಅಕ್ಬರ್ the great, ಹೀಗೆ ನಾವು ಓದಿರೋದೇ Akbar the great. But Akbar the great ಏನೇನು ಮಾಡ್ದ ಅಥವಾ ಈ ಆದಿಲ್ ಶಾ ಏನೇನು ಮಾಡ್ದ ಅಂತ ನಾವು ನಮಗೇನು ಮಾಡ್ದ ಇವನು ಅಂತ ನೋಡೋಕ್ಕೆ ಹೋದಾಗ ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ. ಅದು ಈ ಬುದ್ಧಿ ಬಂದಿದ್ದು ಇತ್ತೀಚೆಗೆ ಅಂದ್ಕೊಳ್ಳೋಣ. ಅಂದರೆ ನಾವು ದೊಡ್ಡವರಾದಮೇಲೆ ನಮಗಿದರ ಬಗ್ಗೆ ಅರ್ಥ ಆಗ್ತಾ ಹೋಗಿದ್ದು, ನಾವು ಓದಿದ್ದು ತಪ್ಪು, ನಮ್ಮ ದೇಶಕ್ಕೆ ಹಾನಿ ಮಾಡಿ ನಮಗೆ ನೋವು ಉಂಟು ಮಾಡಿರೋನ್ನ ಒಬ್ಬನ ವಿಲನ್ ಅಂದ್ಕೊಳ್ಳೋಣ, ಅವನನ್ನು ನಾವು ಹೀರೋ ಅಂತೇಳಿ ಓದ್ಬಿಟ್ವಲ್ಲ, ನಮ್ಮ ಮಕ್ಕಳಿಗೆ ಇದೇ ನಾವು ಕಲಿಸ್ತಾ ಇದ್ದೀವ ಅಂತ. ನಾನಂತೂ ಇಲ್ಲ, ನಿಜವಾಗ್ಲೂ ಹಿಸ್ಟ್ರಿನ ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಹಿಸ್ಟ್ರಿನ ಓದಿ ನಮ್ಮ ನನ್ನ ಮಗನಿಗಂತೂ ಹೇಳ್ತಾ ಬಂದಿದ್ದೀನಿ, ಏನು ಸತ್ಯ ಏನು ಸುಳ್ಳು, ನಮ್ಮ ಧರ್ಮ ಎಂಥದ್ದು, ನಾವು ಹೇಗೆ ನಮ್ಮ ಭಾರತ ಖಂಡ ಆಯಿತು, ಅದೆಲ್ಲದನ್ನು ನಾನು ನಿಜವಾಗ್ಲೂ ನಮ್ಮ ಏನ್ಷಿಯಂಟ್ ಹಿಸ್ಟ್ರಿನ ನನ್ನ ಮಗನಿಗೆ ನಾನು ಹೇಳ್ತಾ ಬಂದಿದ್ದೀನಿ. ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ತಿಳಿಸ್ತಾ ಬನ್ನಿ. ಇವರೆಲ್ಲ ಹೀರೋಗಳಲ್ಲ, ನಮ್ಮ ದೇಶವನ್ನು ಲೂಟಿ ಮಾಡಲಿಕ್ಕೆ ಬಂದಂಥವ್ರು. ಇಲ್ಲಿ ನಿಮ್ಗೆ ಒಳ ಒಳಗಡೆ ಹೋದರೆ ನಿಮಗೆ ಆ ಭಾಷೆ ಅರಬಿಕ್ ಅಲ್ಲ, ಪರ್ಷಿಯನ್ ಭಾಷೆಯಲ್ಲಿ ಲಿಪಿಗಳಿದೆ. ಮ್ಯೂಸಿಯಮಲ್ಲೆಲ್ಲ ಇರೋದು ಪರ್ಷಿಯನ್ ಭಾಷೆಯಲ್ಲಿದೆ. ಅರಬಿಕಲ್ಲೂ ಕೆಲವೊಂದು ಲಿಪಿಗಳಿದೆ. Arabic, Persia, Persia, Arab Arab ಇದ್ಯಾವುದು ನಮ್ಮ ದೇಶ ಅಲ್ವಲ್ಲ, ಆ ಲಿಪಿಗಳು ಇಲ್ಲಿ ಯಾಕಿದೆ? ಹೌದು ನೋಡಿ, ಈ ಏನಂದರೆ ನಮಗೆ ನಮ್ಮ ಧರ್ಮಕ್ಕೆ ಇರೋದು ಒಂದೇ ಒಂದು, ಗೊತ್ತಿಲ್ಲದೆ ಇರೋಂಥ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಹಿಂದೂ ಧರ್ಮಕ್ಕೆ ಅಂತ ಉಳ್ಕೊಂಡಿರೋದು ಒಂದೇ ಒಂದು ಭೂಮಿ, ಅದು ಭಾರತ. ಓಕೆ, ಆದರೆ ಅನ್ಯ ಧರ್ಮೀಯರಿಗೆ ಅಂದರೆ ಕ್ರಿಶ್ಚಿಯನ್ನರಿಗೆ ಬೇಕಾದಷ್ಟು ದೇಶಗಳಿದೆ, ಅದೇ ರೀತಿ ಮುಸಲ್ಮಾನರಿಗೂ ಕೂಡ ಬೇಕಾದಷ್ಟು ದೇಶಗಳಿದೆ. ಆದರೆ ಆ ದೇಶದಿಂದ ದಂಡೆತ್ತಿ ಬಂದು ನಮ್ಮ ದೇಶದ ರಾಜರನ್ನು ನೋಯಿಸಿ ನಲುಗಿಸಿ ನಮ್ಮಲ್ಲಿರೋ ಸಿರಿ ಸಂಪತ್ತುಗಳನ್ನೆಲ್ಲ ಲೂಟಿ ಹೊಡೆದು, ಅಷ್ಟೇ ಅಲ್ಲ, ನಮ್ಮ ದೇಶ ವಾಸ್ತುಶಿಲ್ಪ ಕಲೆಗಳಿಗೆ ಹೆಸರಾಂತ ಪ್ರಸಿದ್ಧವಾದ ದೇಶ, ಸಂಸ್ಕೃತಿಗೆ ಹೆಸರಾಂತ ದೇಶ. ಇಂಥ ಒಂದು ಸಂಸ್ಕೃತಿಯನ್ನು ಹಾಳು ಮಾಡಲಿಕ್ಕೆ ಅಂತ ದಂಡೆತ್ತಿ ಬಂದವರು ಇವರೆಲ್ಲ. ಬಂದು ನಮ್ಮ ದೇಶದಲ್ಲಿರುವಂಥ ದೇವಸ್ಥಾನಗಳನ್ನು ಲೂಟಿ ಮಾಡಿದರು. ಹಂಪಿ, ಹಾಳು ಹಂಪಿ, ಹೌದು ಹಾಳು ಹಂಪಿ ಅಂತಲೇ ನಾನು ಕರಿತೀನಿ. ಯಾಕಂದರೆ ಅಂಥ ಸುಂದರವಾದ ಕೃಷ್ಣದೇವರಾಯನ ಆ ಹಂಪಿಯನ್ನು ನೋಡಿದರೆ ಕಣ್ಣಲ್ಲಿ ನೀರು ಬರುವ ರೀತಿಯಲ್ಲಿ ಹಾಳು ಮಾಡಿರೋದು ಇದೇ ರಾಜರು. ಹೌದು, ಇವರು ಮ್ಯೂಸಿಯಂ ಅಂತ ಇದೆ, ಇಲ್ಲಿ ಒಂದು ಮ್ಯೂಸಿಯಂ ಇದೆ. ನಾನು ನಾನು ಇದನ್ನು ತರ್ಕ ಮಾಡ್ತಾಯಿಲ್ಲ, ನನಗೆ ವಾಕ್ ಸ್ವಾತಂತ್ರ್ಯ ಇದೆ. ಅದನ್ನು ಹನ್ ಆ ಸ್ವಾತಂತ್ರ್ಯನ ತೋರ್ಪಡಿಸಲಿಕ್ಕೆ ನನಗೊಂದು ಪ್ಲ್ಯಾಟ್ಫಾರ್ಮ್ ಅಂದರೆ ಒಂದು ವೇದಿಕೆ ಇದೆ, ಅದು ನನ್ನ ಯೂಟ್ಯೂಬ್. ಈ ಚಾನಲ್ ಮೂಲಕ ನನ್ನ ಮನಸ್ಸಿನ ಭಾವನೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ನನ್ನ ಕುಟುಂಬದವರು ಅಥವಾ ನನ್ನ ಸಬ್ಸ್ಕ್ರೈಬರ್ಸಲ್ಲಿ ಬೇರೆ ಧರ್ಮದವರಿದ್ದರೂ ನೊಂದ್ಕೋಬೇಡಿ. ನೀವು ಏನಂದರೆ ನಿಮ್ಮ ಒಂದು ಅಸ್ತಿತ್ವವನ್ನು ಕಂಡುಕೋಬೇಕು. ನೀವು ಮೂಲ ಭರತಖಂಡದವರು, ನೀವು ಇಲ್ಲೇ ಹುಟ್ಟಿ ಬೆಳೆದವರು, ನಿಮ್ಮ ಪೂರ್ವಜರು ಇಲ್ಲಿಯವರೇ, ಎಲ್ಲದನ್ನು ಅರ್ಥ ಮಾಡ್ಕೊಳ್ತಾ ಬಂದಾಗ ನಿಮಗೂ ಕೂಡ ರೋಷ ವೇಷ ನಿಮಗೂ ಕೂಡ ಬರುತ್ತೆ. ನಿಮಗೂ ಕೂಡ ನನಗೆ ನೋವಾದಷ್ಟು ನಿಮಗೂ ಆಗುತ್ತೆ. ನಮ್ಮ ದೇಶದ ಮಣ್ಣು, ಇಲ್ಲಿರೋ ಕಲ್ಲು ನಮ್ಮದು, ಇದನ್ನೆಲ್ಲ ಹಾಳು ಮಾಡುವಂಥ ಒಂದು ಅಧಿಕಾರ ಯಾರಿಗೂ ಇಲ್ಲ. ಆದರೆ ಆವಾಗ ಕಾನೂನು ಇರಲಿಲ್ಲ. ಆದರೆ ಆ ಈ ಒಂದು ರಾಜರನ್ನು ನಾವು ಸೋಲಿಸುವಂಥ ಒಂದು ಚಾಣಾಕ್ ಚಾಣಾಕ್ಷತನ ಆಗಲಿ ನಮ್ಮ ಹತ್ರ ಇರಲಿಲ್ಲ ಅಂತ ಅನ್ಕೋತೀನಿ ನಾನು. ಇವರೆಲ್ಲ ಬಂದರು, ಮೋಸದಿಂದ ಅರ್ಧ ನಮ್ಮ ರಾಜರನ್ನೆಲ್ಲ ಕೊಲ್ತಾ ಬಂದರು. ಕೊಲೆಗಳನ್ನು ಅಷ್ಟೇ ಮಾಡಿದರೆ ನಾವು ನಮ್ಮ ಪೂರ್ವಜರನ್ನ ಕಳ್ಕೊಂಡ್ವಿ ಅಂತ ಅನ್ಕೋಬೋದಿತ್ತು. ಆದರೆ ಇವ್ರು ಮಾಡಿದ್ದೇನು ಗೊತ್ತಾ? ನಮ್ಮ ಸನಾತನ ಧರ್ಮ, ನಮ್ಮ ಸನಾತನ ಒಂದು ಪರಂಪರೆನ ಉಳಿಸ್ಕೊಂಡು ಬಂದಿರೋವಂಥ ದೇವಸ್ಥಾನಗಳನ್ನು ಲೂಟಿ ಮಾಡಿದ್ರು, ಹೊಡೆದಾಕಿದ್ರು. ನಂದಿ ಇದ್ದರೆ ನಂದಿಯ ಕತ್ತಿರ ಇಲ್ಲದೆ ಇರುವಂಥ ನಂದಿ ಮಾಡಿದರು. ಈಶ್ವರನ ಲಿಂಗುನ ಅರ್ಧ ಮಾಡಿದರು. ಬನವಾಸಿಗೆ ಹೋಗಿ ಕಣ್ಣೀರು ಹಾಕ್ಕೊಂಡು ಬರ್ತೀರ, ಪ್ರತಿಯೊಂದು ಈಶ್ವರನ ಲಿಂಗುನೂ ಅರ್ಧ ಮುಕ್ಕಾಗಿರೋ ಲಿಂಗು. ನಾವು ಎಲ್ಲೇ ಹೋದ್ರೂ ಅವ್ರು ಹೇಳ್ತಾರೆ, ಇಲ್ಲ ಇದನ್ನು ಪೂಜೆ ಮಾಡ್ತಾಯಿಲ್ಲ. ಯಾಕೆ ಪೂಜೆ ಮಾಡ್ತಾಯಿಲ್ಲ ಅಂತ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಅದು ಮುಕ್ಕಾಗಿದೆ. ಯಾಕೆ ಮುಕ್ಕಾಗಿದೆ? ಇಲ್ಲ ಈ ಥರ ರಾಜ, ಈ ರಾಜ ಬಂದ, ಅವನು ಆಳ್ವಿಕೆ ಮಾಡುವಾಗ ಇದನ್ನೆಲ್ಲ ನಾಶ ಮಾಡ್ದ. ಹೊಟ್ಟೆ ಹುರಿಯುತ್ತೆ. ನಮ್ಮ ದೇಶದ ಯಾವುದೇ ಒಂದು ಅದ್ಭುತವಾದ ಒಂದು ದೇವಸ್ಥಾನಗಳನ್ನು ಎಲ್ಲೂ ಬಿಟ್ಟಿಲ್ಲ, ಎಲ್ಲ ಕಡೆ ಅರ್ಧಕ್ಕಿಂತ ಹೆಚ್ಚು ನಾಶ ಮಾಡಿದ್ದಾರೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗಂತೂ ತುಂಬಾ ದುಃಖ ಆಗುತ್ತೆ, ಸಿಟ್ಟು ಬರುತ್ತೆ, ಎತ್ತೋ ಏನು ಮಾಡಬೇಕು ಅನ್ನೋವಷ್ಟು ನನಗೂ ಬೇಜಾರಾಗುತ್ತೆ. ಅಲ್ಲೇ ಮ್ಯೂಸಿಯಂ ಇತ್ತು. ನಮ್ಮ ಮಲ್ಲು ಸರ್ ಹೇಳಿದ್ರು, ಬನ್ನಿ ಮ್ಯೂಸಿಯಂ ಕೂಡ ನೋಡ್ಕೊಂಡು ಹೋಗೋಣ ಅಂತ. ಸರಿ ನೋಡೋಣ, ಮ್ಯೂಸಿಯಂ ಅಂದರೆ ನನಗೆ ಅಂದ್ಕೊಂಡೆ ಅವರೆಲ್ಲ ಏನೇನು ಬಳಸ್ತಾ ಇದ್ರಲ್ಲ ಅದೆಲ್ಲ ಇಟ್ಟಿರ್ತಾರೆ ಅಂತ. ಹೌದು, ಅವ್ರು ಬಳಸ್ತಾ ಇದ್ದಂಥ, ಯುದ್ಧಕ್ಕೆ ಬಳಸ್ತಾ ಇದ್ದಂಥ ಸರಪಳಿಗಳ ಒಂದು ಡ್ರೆಸ್ಸು, ಕತ್ತಿಗಳು, ಪಿರಂಗಿ ಗುಂಡುಗಳು ಇದೆಲ್ಲದನ್ನು ಇಟ್ಟಿದ್ರು. ಅದೆಲ್ಲ ನೋಡಲಿಕ್ಕೊಂದು ಏನೋ ಅಂದ್ರೆ ಆಶ್ಚರ್ಯ ಅನಿಸ್ತಾ ಇತ್ತು. ಯಾಕಂದರೆ ಆ ಕಾಲದಲ್ಲಿ ಹೇಗಿತ್ತು. ನನಗೆ ಬಾ ಬಾಣ, ಒಂದು ಬಾಣ ನೋಡಿ ತುಂಬ ಆಶ್ಚರ್ಯ, ತುಂಬ ಒಂದು ಆ ಕೆ ಬಾಣ ತಯಾರಿಸಿದವರ ಬಗ್ಗೆ ತುಂಬ ಹೆಮ್ಮೆ ಅನಿಸ್ತು. ಎಷ್ಟು ಚೆನ್ನಾಗಿ ಅದನ್ನು ಬಿಲ್ಲಿಗೆ ಹಾಕಿ ಎಳೆದಾಗ ಯಾವ ರೀತಿ ಕುತ್ಕೋಬೇಕು, ಯಾವ ರೀತಿ ಅದು ಅದು ಹೊಡೆದಾಗ ಅವರು ಮನುಷ್ಯ ಒಬ್ಬ ಸಾಯೋ ರೀತಿಯಲ್ಲಿ ಅದು ಬಾಣ ಯಾವ ರೀತಿ ಇದೆ ಆ ಥರ ಬಾಣಗಳನ್ನ ಇಟ್ಟಿದ್ರು. ಅದನ್ನೆಲ್ಲ ನೋಡುವಾಗ ತುಂಬ ಚೆನ್ನಾಗಿ ಅನಿಸ್ತು. ಕೆಲವೊಂದು ಗೊತ್ತಿಲ್ಲದಿರೋ ವಿಚಾರಗಳು ತಿಳ್ಕೊಂಡೆ. ಆದರೆ ಅಲ್ಲಿ ಮ್ಯೂಸಿಯಂ ಅಂತ ಹೋದರೆ ಅಲ್ಲಿ ಇಟ್ಟಿದ್ದಾರೆ. ನನಗೆ ಫೋಟೋಸ್ ಇದೆ ನನ್ನ ಹತ್ರ, ಬಟ್ ನಂಗೆ ಶೇರ್ ಮಾಡೋಕ್ಕೆ ಕೂಡ ಇಷ್ಟ ಇಲ್ಲ, ನನಗೆ ಯಾರಿಗೂ ತೋರ್ಸೋಕ್ಕೂ ಇಷ್ಟ ಇಲ್ಲ. ಅರ್ಧ ದೇವರು, ಗ ತಲೆ ಕಟ್ಟಾಗಿರೋ ಗಣಪತಿ, ಅಲ್ಲಿ ಆ ಬಾಲನೇ ಇಲ್ದಿರೋ ಆನೆ, ಈ ಥರ ನಮ್ಮ ದೇಶದ ನಮ್ಮ ದೇವರುಗಳು, ನಮ್ಮ ನಾವು ಆರಾಧಿಸುವಂಥ ಭಗವಂತರನ್ನು ತುಂಡರಿಸಿ ತುಂಡರಿಸಿ ತುಂಡುಗಳನ್ನು ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಇದು ಆ ದೇಶದ, ಸಾರಿ ಆ ರಾಜ್ಯದ್ದು, ಇದು ಈ ರಾಜ್ಯದ್ದು, ಇದು ಈ ಶತಮಾನದಲ್ಲಿ ಇಲ್ಲಿ ತೊಗೊಂಬಂದಿದ್ದು, ಇಲ್ಲಿ ಗೆದ್ದಿದ್ದು, ಇದೆಲ್ಲ ಕೇಳಿದ್ರೆ ಹೇಗೆ ಅನಿಸುತ್ತೆ ಹೇಳಿ. ನನಗಂತೂ ಅದೇ ಪದೇ ಪದೇ ಅದನ್ನು ಹೇಳೋಕ್ಕೆ ನಂಗೆ ಇಷ್ಟ ಇಲ್ಲ. ಸಂಗೀತ ಪಾಪ ಪುಟ್ಟ ಮಗುನ ಕೆಳಗಡೆ ಕೂರಿಸ್ಕೊಂಡು ಅವ್ರು ಕೆಳಗಡೆ ಕೂತಿದ್ರು. ನಾವು ಹತ್ತಿದ್ವಿ ಹತ್ತಿದ್ವಿ. ನಿಜವಾಗ್ಲೂ ನನಗೆ ಲಿಗಮೆಂಟ್ ಪೇನ್ ಇರೋದಕ್ಕೂ ಈ ಸ್ಟೆಪ್ಸ್ ತುಂಬಾ ಹೈಟಲ್ಲಿದೆ ನೋಡಿ. ಸಂಗೀತ ಇದರಲ್ಲಿ ಹೈಟಲ್ಲಿದೆ. ಹತ್ತಲಿಕ್ಕೆ ಏಳು ಮಹಡಿ ಹತ್ತಿದ್ವಿ ನಾವು. ತುಂಬ ಕಷ್ಟ ಅನಿಸ್ತು ಹೈಟ್ ಇರೋದ್ರಿಂದ. ಯಾಕಂದರೆ ತಿರುಪತಿ ಬೆಟ್ಟ ಹತ್ತಿದ್ದು ಅಷ್ಟು ಇದು ಅನಿಸ್ಲಿಲ್ಲ, ಆದರೆ ಈ ಗುಂಬಜ್ ಹತ್ತಿದ್ದು ತುಂಬ ಕಷ್ಟ ಅನಿಸ್ತು. ಇಲ್ಲ ಎಕೋ ಆಗುತ್ತಂತೆ. ಆದರೆ ಅಲ್ಲಿ ಏನಂದರೆ ಮದ್ರಾಸಗಳಿಂದ ತುಂಬ ಸ್ಟೂಡೆಂಟ್ಸ್ ಬಂದಿದ್ದರು. ಹಾಗೆ ನಮ್ಮವರು ಇದ್ದರು, ಬರೀ ಮುಸ್ಲಿಮರಲ್ಲ ಹಿಂದೂಗಳು ಇದ್ದರು. ಸಿಕ್ಕಾಬಟ್ಟೆ ಗಲಾಟೆ, ಏನು ಎಕೋ ಏನು ಏನು ಅದು ಯಾವುದು ನೋಡೋದ್ರು ಮನಸ್ಸೇ ಇರಲಿಲ್ಲ ನನಗೆ. ಒಂದು ರೌಂಡ್ ನೋಡಬೇಕಿತ್ತು, ತೋರಿಸ್ಬೇಕಿತ್ತು ನಿಮಗೂ ಅಂತ ನಾವು ಹೋದ್ವಿ. ಕೆಲವೊಂದು ಫೋಟೋಸ್ನ ಶೇರ್ ಮಾಡ್ತೀನಿ. ಗುಂಬಜ್ ಮುಂದೆ ನಾವು ತೆಗೆಸಿದ್ದು ಗುಂಬಜ್ ಒಂದು ಹೇಗಿದೆ ಅಂತ ನೋಡ್ಕೊಳ್ಳಿ. ಸಾಧ್ಯವಾದರೆ ಈ ಜಾಗಕ್ಕೆ ತಪ್ಪಿಸದೆ ಹೋಗಿ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ. ಇದು ಒಂದು ಸಮಾಧಿ, ಇದು ಅದು ಒತ್ತಿ ಒತ್ತಿ ಹೇಳಿ, ಇದು ಒಂದು ಸಮಾಧಿ, ಈ ಸಮಾಧಿ ಇಂಥ ಕ್ರೂರಿಯಾದ ರಾಜಂದು, ಅವನೇನೆಲ್ಲ ನಾಶ ಮಾಡ್ದ ಅದನ್ನೆಲ್ಲ ಮಕ್ಕಳಿಗೆ ತಿಳಿಸಿ ಹೇಳಿ, ನಮ್ಮ ಧರ್ಮನ ಧರ್ಮನ ಪ್ರಚಾರ ಮಾಡಿ. ಆದಷ್ಟು ನಮ್ಮ ಈ ಪಕ್ಕದ ಮನೆಯವ್ರದ್ದು ಇನ್ಯಾವುದೋ ದೇಶದ್ದು ಬೇಡ, ನಮ್ಮ ಪೂರ್ವಜರು ಏನು ನಡೆಸ್ಕೊಂಡು ಬಂದಿದ್ರು ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿನ ಮಕ್ಕಳಿಗೆ ದಯವಿಟ್ಟು ಹೇಳ್ತಾ ಬನ್ನಿ. ಅದು ನಶಿಸಿ ಹೋಗ್ತಾ ಇದೆ, ಅಳಿಸಿ ಹೋಗ್ತಾ ಇದೆ. ದೇವ್ರಲ್ಲಿ ನಮ್ಗೆ ನಂಬಿಕೆನೇ ಇಲ್ಲ ಅಂತ ಮಕ್ಕಳು ಈಗಿನ ಕಾಲದಲ್ಲಿ ನಡ್ಕೋತಾ ಇದ್ದಾರೆ. ಈ ಥರ ಮಕ್ಕಳಿದ್ರೆ ಹೇಗೆ ನಮ್ಮ ಧರ್ಮ ಉಳಿಯೋದಾದರೂ ಹೇಗೆ? ಆಲ್ರೆಡಿ ಮುಕ್ಕಾಲಕ್ಕಿಂತ ಜಾಸ್ತಿ ನಾವು ಕಳ್ಕೊಂಡಾಗಿದೆ. ಇರೋ ಒಂಚೂರು ಪಾರಾದರೂ ಉಳಿಸ್ಕೊಳ್ಳೋಣ. ಇದಕ್ಕಿಂತ ಶ್ರಮಿಸ್ತಾ ಇರೋ ಎಷ್ಟೋ ಜೀವಗಳಿದೆ, ಅದಕ್ಕೆ ನಾವು ಒಂಚೂರು ಸಪೋರ್ಟ್ ಮಾಡೋಣ ನಮ್ಮ ಧರ್ಮನ ಉಳಿಸ್ಕೊಳ್ಳಿಕ್ಕೆ. ಇಲ್ಲಾಂದರೆ ನಾವು ಕೈ ಕಟ್ಟಿ ಇನ್ಯಾರ್ದೋ ಆಡಳಿತದಲ್ಲಿ ನಾವು ನಲಗಬೇಕಾಗತ್ತೆ.
ತುಂಬ ಇತಿಹಾಸ ತಿಳ್ಕೊಂಡವ್ರಿಗೆ ಗೊತ್ತು ಏನೆಲ್ಲ ಆಗಿದೆ ಅಂತ. ಬಲವಂತಕ್ಕೆ ನಾವು ಇಸ್ಲಾಂನ ಅನುಸರಿಸುವಂಥ ಒಂದು ಪರಿಸ್ಥಿತಿ ಕೂಡ ತಂದಿದ್ದರು ಈ ರಾಜರೆಲ್ಲ. ನ ಬಲವಂತಕ್ಕೆ ನಮ್ಮನ್ನು ಬೇರೆ ಒಂದು ಧರ್ಮಕ್ಕೆ ಮತಾಂತರಗೊಳ್ಳುವಂತೆ ನಮ್ಮನ್ನು ಹಿಂಸಿಸಿದ್ರು. ಅದರ ಅದರ ಒಂದು ಪರಿಣಾಮವಾಗಿ ಎಷ್ಟೋ ಜನ ಹಿಂದೂಗಳು ಇವತ್ತಿಗೂ ಒಂದು ಏನೋ ವರ್ಗದ ಮುಸಲ್ಮಾನರು ಇವತ್ತಿಗೂ ಹಿಂದೂ ದೇವರನ್ನ ಪೂಜೆ ಮಾಡ್ತಾರೆ, ಹಣೆಗೆ ಕುಂಕುಮನ ಇಡ್ತಾರೆ. ಅವರನ್ನು ಕೀಳು ಜಾತಿಯ ಮುಸ್ಲಂ ಮುಸಲ್ಮಾನರು ಅಂತ ಪಕ್ಕಾ ಮುಸ್ಲಿಮ್ಸು ಅವ್ರನ್ನ ಕರೀತಾರಂತೆ. ಸೊ ಇದು ನಾನು ತಿಳ್ಕೊಂಡಿರೋದು, ನನಗೂ ಗೊತ್ತಿಲ್ಲ. ಬಟ್ ಇದೆಲ್ಲ ಇವರೆಲ್ಲ ಮತಾಂತರಗೊಂಡಿರೋರು, ಅವ್ರಿಗೆ ಹಿಂದೂ ಧರ್ಮದ ಬಗ್ಗೆ ಕೂಡ ಪ್ರೀತಿ ಇದೆ. ಇದೆಲ್ಲ ನೋಡ್ತಾ ಹೋದರೆ ನಾನು ಹೇಳೋದು, ಪ್ರತಿಯೊಬ್ಬ ಜೀವಿ ಏನು ಬದುಕಿದ್ದೀವಲ್ಲ, ನಮ್ಮ ಮೂಲ ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ನಾವು ಯಾರು, ಎಲ್ಲಿ ಹುಟ್ಟಿದ್ವಿ, ಏನು ನಮ್ಮ ತಾತ, ಅವರ ತಾತ, ನಮ್ಮ ಮೂಲ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ತಿಳ್ ತಿಳಿತಾ ಹೋದರೆ. ಇದು ಪಿರಂಗಿಗಳು, ಇದರ ಗುಂಡುಗಳು ಕೂಡ ಮೇಲೆ ನೋಡ್ಲಿಕ್ಕೆ ಸಿಗುತ್ತೆ ಮ್ಯೂಸಿಯಮಲ್ಲಿ. ನಂಗೆ ಗೊತ್ತಿಲ್ಲ ಮ್ಯೂಸಿಯಮಲ್ಲಿ ಏನು, ನಾನು ಅವಕಾಶ ಇತ್ತು ನಾವು ಫೋಟೋಸ್ ತೆಗಿಬೋದು, ಶೂಟ್ ಮಾಡ್ಬೋದು, ಬಟ್ ನಾನು ತೆಗಿಯೋಕ್ಕೆ ಇಷ್ಟ ಇರಲಿಲ್ಲ, ತೆಗಿಲಿಲ್ಲ. ಇದು ಸಂಗೀತ ಅವರ ಮನೆಯಲ್ಲಿ ಕೊನೆಯದಾಗಿ ನಾವು ಬಿಜಾಪುರದ ಊಟ, ಅಂದರೆ ವಿಜಯಪುರ, ಸಾರಿ ಬಿಜಾಪುರ ಅಲ್ಲ, ವಿಜಯಪುರದಲ್ಲಿ ಊಟ ಮಾಡಿ ಹೊರಟಾಗ ಸಂಗೀತ ಮೇಲೆ ಸೀಕರಣೆ, ಚಪಾತಿ, ರೊಟ್ಟಿ, ಎಣ್ಗಾಯಿ ಪಲ್ಯ, ಪುಂಡಿ ಸೊಪ್ಪು, ಕಾಳು ಪಲ್ಯ, ಬೆಂಡೆಕಾಯಿ ಚಟ್ನಿ, ಚಟ್ನಿ ಪುಡಿ, ಇನ್ನೇನು ಹೇಳಿ ಸಿಕ್ಕಾಪಟ್ಟೆ ಅನ್ನ, ಒಳ್ಳೆ ಸಾಂಬಾರು, ಅನ್ನ ಎಲ್ಲ ಊಟ ಮಾಡಿಕೊಂಡು ನಮ್ಮ ಉತ್ತರ ಕರ್ನಾಟಕದ ಸಂಪ್ರದಾಯದಂತೆ ಮತ್ತೊಮ್ಮೆ ಅರಿಶಿನ ಕುಂಕುಮನ ಸಂಗೀತ ಅವರ ಮನೆಯಲ್ಲಿ ಇಸ್ಕೊಂಡು ತಗೊಂಡು ನಾವು ಬಂದ್ವಿ. ನೀವು ನೋಡ್ಬೋದು ನಮ್ಮ ಮನೆಯವರಿಗೆ ಅವರು ಆ ಕಡೆ ಒಂದು ಮರ್ಯಾದೆ, ಅದು ಗಂಡು ಮಕ್ಕಳಿಗೆ ಮನೆಗೆ ಬಂದವ್ರಿಗೆ ಅಥವಾ ಏನಾದರೂ ಒಂದು ನಾವು ಮರ್ಯಾದೆ ಕೊಡಬೇಕು ಅಂದರೆ ಅವರು ಮೊದಲಿಗೆ ಒಂದು ಶಲ್ಯ, ಒಂದು ಟೋಪಿ ಹಾಕಿದ್ರೆ ಅಲ್ಲಿಗೆ ಮುಗೀತು ಅಂತ ನಮ್ಮ ಮನೆಯವ್ರಿಗೆ. ಯಾಕಂದರೆ ಗೃಹ ಪ್ರವೇಶಕ್ಕೆ ನಾವು ಬಂದಿರಲಿಲ್ಲ, ಒಂದು ಇದಕ್ಕೋಸ್ಕರ ನಮಗೆ ಸಂಗೀತ ಅವರು ನನಗೂ ಮನೆಯವ್ರಿಗಿಬ್ರಿಗೂ ಬಟ್ಟೆ ಕೊಟ್ಟು ನಮ್ಮನ್ನು ಹೊಟ್ಟೆ ತುಂಬ ಊಟ ಮಾಡಿಸಿ ಪ್ರೀತಿ ರಾಶಿ ರಾಶಿ ಪ್ರೀತಿ ಕೊಟ್ಟು ಯಾವಾಗಲೂ ನೆನಪಿರೋ ಹಾಗೆ ನಮ್ಮನ್ನು ಕಳಿಸಿಕೊಟ್ರು. ಅಲ್ಲಿಂದ ಹೊರಟ್ವಿ. ಮಳೆ ಶುರು ಆಯಿತು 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 ಅಪ್ಪ ಅಪ್ಪ ನಮಗೆ ನಿಯರ್ಲಿ ಹಾವೇರಿ ತಲುಪೋವರೆಗೂ ಒಂದು ಹುಬ್ಬಳ್ಳಿ ತನಕ ಸಿಕ್ಕಾಪಟ್ಟೆ ಮಳೆ, ಆಮೇಲೆ ಕಡಿಮೆ ಆಯಿತು. ಇನ್ನು ದಾವಣಗೆರೆ ಬರ್ತಾ ಬರ್ತಾ ಮಳೆ ಇರಲಿಲ್ಲ. ಆದರೆ ನಿಜವಾಗ್ಲೂ ಹೇಳ್ತೀನಿ, ಭಾರಿ ಮಳೆ. ನಾವು ಊರು ತಲುಪ್ತೀವ ಇಂಥ ಮಳೆ, ಒಂದು ಬ್ರೇಕ್ ತೊಗೋಬೇಕಂತ. ದಾರಿಯುದ್ದಕ್ಕೂ ಇವ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಮಕ್ಕಳು, ದಾರಿಯುದ್ದಕ್ಕೂ ಮರಗಳು ಬಿದ್ದಿತ್ತು. ಅಂಥ ಒಂದು ಗಾಳಿ ಎದ್ದಿದ್ದರಿಂದ ಸಿಕ್ಕಾಪಟ್ಟೆ ನೋಡಿ ಆ ವೈಪರ್ ನಾನ್ ಸ್ಟಾಪ್ ಕೆಲಸ ಮಾಡ್ತಾಯಿತ್ತು. ಈ ಕಸದ ರಾಶಿ ನೋಡಿ ಬೇಜಾರು. ಎಲ್ಲಿ ಇದೆ, ಯಾವುದು ಊರಿದು ಮರ್ತೋಯ್ತು ನನಗೆ, ಆವಾಗಲೇ ಲೊಕೇಶನ್ ಶೇರ್ ಮಾಡಿ ನೆನ್ಪಿಟ್ಕೊಂಡಿದ್ದೆ, ಮರ್ತೋಯ್ತು. ಅಷ್ಟು ನವಲ್ಗುಂದ, ನವಲ್ಗುಂದ ಕರೆಕ್ಟ್, ನವಲ್ಗುಂದ ಇದು.
ಅಲ್ಲಿ ಅದು ಕಸದ ರಾಶಿ ನೋಡಿ, ಹಾಗೆ ರೋಡೇ ಕಾಣಿಸ್ತಾ ಇರಲಿಲ್ಲ ಅಂಥ ಮಳೆ. ಬಟ್ ಅದೊಂದು ಹೈವೇ ಆಗಿರೋದ್ರಿಂದ ತೊಂದರೆ ಇರಲಿಲ್ಲ. ಎಲ್ಲರೂ ಕೂಡ ಪಾರ್ಕಿಂಗ್ ಲೈಟ್ಸ್ನ ಆನ್ ಮಾಡಿಕೊಂಡೇ ಡ್ರೈವ್ ಮಾಡ್ತಾಯಿದ್ವಿ ಇದ್ದರು. ನಾವು ಕೂಡ ಪಾರ್ಕಿಂಗ್ ಲೈಟ್ಸ್ನ ಆನ್ ಮಾಡಿಕೊಂಡೇ ಡ್ರೈವ್ ಮಾಡ್ತಾಯಿದ್ವಿ. ಯಾಕಂದರೆ ಅಷ್ಟು ರಭಸವಾಗಿ ಬರ್ತಾ ಇರೋ ಮಳೆಯಲ್ಲಿ ಹಿಂದೆ ಬರೋ ವೆಹಿಕಲ್ಸ್ ಕಾಣಿಸಲ್ಲ, ಮುಂದೆ ಬರೋ ವೆಹಿಕಲ್ಸ್ ಗೊತ್ತಾಗಲ್ಲ. ಅದಕ್ಕೋಸ್ಕರ ಅದನ್ನು ಹಾಕ್ಕೊಂಡೇ ಡ್ರೈವ್ ಮಾಡ್ತಾಯಿದ್ವಿ. ಅಂತೂ ಬಿಜಾಪುರದಿಂದ ಬರುವಾಗ ಒಂದು ಖುಷಿಯಾಗಿ ಮನಸ್ಸನ್ನು ಪ್ರೀ ಅದೇ ಪ್ರೀತಿಯನ್ನು ತುಂಬಿಕೊಂಡು ನಾವು ಬಂದ್ವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಮಾತಿಂದ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಈ vlog ಹೇಗೆ ಅನಿಸ್ತು, ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಕೂಡ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಕೆಲವೊಂದು ಸಲ ಇರೋ ಮನಸ್ಸಲ್ಲಿರೋದನ್ನು ಹೇಳ್ಕೊಳ್ಳೋಕ್ಕೆ ಒಳ್ಳೆ ವೇದಿಕೆ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಧನ್ಯವಾದ.